ಕರ್ನಾಟಕ ಸರ್ಕಾರದಲ್ಲಿ ಇರುವಂತ ನಮ್ಮ ಏನು ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ಅದು ಕೇವಲ ಒಂದು ಸಮಾಜಕ್ಕೆ ಸೀಮಿತವಾದಂತ ನಾಯಕ ಅಲ್ಲ. ಈ ಕೆಲಸ ಏನಾದರೂ ಆಗ್ಬೇಕಾದ್ರೆ ಅದು ಕೇವಲ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಂದಲೇ ಆಗ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿಯಾಗಿ ಈ ಸರ್ಕಾರಕ್ಕೆ ಈಗ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಇವತ್ತಿನವರೆಗೆ 2 ತಿಂಗಳಾಯ್ತು, ಯಾಕ ಇದನ್ನು ತಡ ಮಾಡಿದ್ದಾರೆ ಅಂತೇಳಿ. ಈ ಪಕ್ಷದ ಕಾಂಗ್ರೆಸ್ ಪಕ್ಷ ಅಂದ್ರೆ ಒಂದು ಎಲ್ಲ ಜಾತಿ ಜನಾಂಗ ವರ್ಗದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟು ಎಲ್ಲರಿಗೆ ಸಮಾನತೆಯನ್ನು ಕೊಟ್ಟಿರುವಂತಹ ಪಕ್ಷ. ಹಾಗಾಗಿ ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ಇರುವಂತಹ ಎಲ್ಲ ಜಾತಿ ಜನಾಂಗಕ್ಕೆ ಏನಾದರೂ ನ್ಯಾಯ ಸಿಗ್ಬೇಕಾದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷದ ಮಾತ್ರ. ನಮ್ಮ ಮಾನ್ವಿ ತಾಲೂಕಿನ ಎಲ್ಲ ದಲಿತ ಮುಖಂಡರು ಸೇರಿ ಇವತ್ತು
ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ನಡೆದ ಐಕ್ಯ ಹೋರಾಟ ಸಮಿತಿ ವತಿಯಿಂದ ಮಾನ್ವಿ ಬಂದ್ ಯಶಸ್ವಿ. ಮಾನ್ವಿ ನಗರದ ಬಸವವೃತ್ತದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ಐಕ್ಯ ಹೋರಾಟ ಸಮಿತಿ ವತಿಯಿಂದ ನಡೆದ ಮಾನ್ವಿ ಬಂದ್ ಪ್ರತಿಭಟನೆಯಲ್ಲಿ ಹೋರಾಟಗಾರರು ರಾಜ್ಯ ಸರ್ಕಾರದ ನಿಲುವು ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಸುಪ್ರೀಂ ಕೋರ್ಟ್ ಆದೇಶವಾದರೂ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಜನಸಂಖ್ಯೆಗೆ ಅನುಗುಣವಾಗಿ 15%ರಲ್ಲಿ ಸಮಾನವಾಗಿ ಹಂಚಿಕೆ ಮಾಡುವಂತೆ ನ್ಯಾಯಮೂರ್ತಿ ಸದಾಶಿವ ಆಯೋಗ ನೀಡಿದ ವರದಿಯನ್ನ ಇದುವರೆಗೆ ರಾಜ್ಯ ಸರ್ಕಾರ ಜಾರಿ ಮಾಡದೇ ಇರುವುದರಿಂದ ಪರಿಶಿಷ್ಟ ಜಾತಿಯಲ್ಲಿನ 101 ಜಾತಿಗಳಿಗೆ ತೀರಾ ಅನ್ಯಾಯವಾಗುತ್ತಿದೆ.
ತಿದ್ದುಪಡಿ ನೀವು
ಮಾದಿಗ ಸಮುದಾಯದೊಂದಿಗೆ ಎಲ್ಲ ಸಮುದಾಯದ ಮುಖಂಡರು, ಎಲ್ಲ ಜಾತಿ ಜನಾಂಗದ ಮುಖಂಡರು ಸಾಮಾಜಿಕ ನ್ಯಾಯದಡಿ ಹೋರಾಟದಲ್ಲಿ ಭಾಗವಹಿಸಿ ಪ್ರತಿಭಟನಾಕಾರರೊಂದಿಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ಈ ಕೂಡಲೇ ಒಳ ಮೀಸಲಾತಿ ಜಾರಿಯಾಗಲೇಬೇಕು. ಸುಪ್ರೀಂ ಕೋರ್ಟಿನ ಆದೇಶದಂತೆ ಈ ಕೂಡಲೇ ಒಳ ಮೀಸಲಾತಿ ಜಾರಿಯಾಗಲೇಬೇಕು. ಒಳ ಮೀಸಲಾತಿ ಜಾರಿಯಾಗಿ ಐಕ್ಯತಾ ಹೋರಾಟ ಸಮಿತಿ ತಾಲೂಕು
ಸಮುದಾಯಗಳಾದ ಬೋವಿ, ಲಂಬಾಣಿ, ಕೊರಮ, ಕೊರವ, ಬೇಡ ಜಂಗಮ, ಅಲೆಮಾರಿಗಳಿಗೂ ಕೂಡ ಸಮಪಾಲು ದೊರೆಯುತ್ತಿರುವುದರಿಂದ ಅನ್ಯಾಯವಾಗುತ್ತಿದೆ. ನಮ್ಮ 30 ವರ್ಷಗಳ ಹೋರಾಟವನ್ನು ಪರಿಗಣಿಸಿ ಸುಪ್ರೀಂ ಕೋರ್ಟ್ ಸದಾಶಿವ ಆಯೋಗದ ವರದಿಯನ್ನು ರಾಜ್ಯದಲ್ಲಿ ಜಾರಿಗೆ ತರುವಂತೆ ಆದೇಶ ನೀಡಿ 2 ತಿಂಗಳಾದರೂ ಇದುವರೆಗೆ ರಾಜ್ಯ ಸರ್ಕಾರ ಜಾರಿ ಮಾಡಿಲ್ಲ. ಕೂಡಲೇ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸದಾಶಿವ ಆಯೋಗದ ವರದಿ ಹಾಗೂ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಮಾದಿಗ ಸಮುದಾಯಕ್ಕೆ 6%ರಷ್ಟು ಮತ್ತು ಮಾಲ ಸಮುದಾಯಕ್ಕೆ 5%ರಷ್ಟು ಹಂಚಿಕೆ ಮಾಡುವಂತೆ ಒತ್ತಾಯಿಸಿದರು.
ಮೇಲೆ ಅವತ್ತವರು ನಾನು
ಮಾಡ್ತಾರಂತ ಎದೆ ತಟ್ಟಿ ಹೇಳಿದ್ರು. ಆದ್ರೆ ಇಲ್ಲಿ ಯಾರ್ದೋ ಒಂದು ಕುತಂತ್ರ ಇದೆ ಅಂತ ನಮಗೆ ಈಗ ಅನಿಸ್ತಾ ಇದೆ. ದಯವಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ನಿಮ್ಮ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಮಾದಿಗ ಸಮಾಜ ಅಂತ ನೀವು ಮರಿಬಾರ್ದು. ಯಾಕಂದ್ರೆ ನೀವು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಬಾರ್ದಂತ ನಿಮ್ಮಲ್ಲಿ ಮಾದಿಗ ಸಮಾಜ ಇವತ್ತು ಕಳಕಳಿಯಿಂದ ಕೇಳ್ಕೊಳ್ತೇವೆ ನಾವು. ಈ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಆ ಸರ್ಕಾರಕ್ಕೆ ಎಐಸಿ ಅಧ್ಯಕ್ಷರಾಗಿರ್ತಕ್ಕಂಥ ತಾವು ಮನಸ್ಸು ಮಾಡಿದರೆ ಒಂದೇ ವಾರದಲ್ಲಿ ಒಳ ಮೀಸಲಾತಿ ಮಾಡಬಹುದು. ಆದ್ರೆ ನೀವು ಯಾಕೆ ಮನಸ್ಸು ಮಾಡ್ತಾ ಇಲ್ಲ ಅಂತ ನಮಗೆ ಗೊತ್ತಿಲ್ಲ, ಅದನ್ನು ಸ್ಪಷ್ಟೀಕರಣ ಕೊಡಬೇಕು. ಶರಣ ಶಿವಶರಣ ಅಂತ ಅಂದಟಿಗೆ ಅಬ್ಬ ಇಂಥ ಮಾತಾಡೋಣ, ನಾನು ಏನು ಮಾಡ್ಬೇಕು ಕೊಡಿ ಅಂತ ನಿನಗೆ ಶರಣಂದ ನಿನ್ನ ಹೆಂಡತಿ ತೆಗೆದಿಲ್ಲಲ್ಲ, ಆದ್ರೂ ಹೆಂಡತಿಯನ್ನು ಮನವೊಲಿಸಿ ಆಕೆ ತೊಡೆಯನ್ನು ಕೊಯ್ದು ಚಪ್ಪಲಿ ಮಾಡಿರ್ತಕ್ಕಂಥ ಸಮಾಜ ನಮ್ಮದು. ನಮ್ಮ ಸಮಾಜ ಯಾರಿಗೆ ಮೋಸ ಮಾಡಿಲ್ಲ, ನಮ್ಮ ಸಮಾಜ ಯಾರಿಗೆ ದ್ರೋಹ ಮಾಡಿಲ್ಲ, ನಮ್ಮ ಸಮಾಜ ಯಾರಿಗೆ ಅಪಕಾರ ಮಾಡಿಲ್ಲ. ನಮ್ಮ ಸಮಾಜ ಇವತ್ತು ಎಲ್ಲ ನಾಯಕ ಸಮುದಾಯದವರಿದ್ದಾರೆ, ಎಲ್ಲ ಸಮುದಾಯವರಿದ್ದಾರೆ. ಅವರು ನಮ್ಮನ್ನು ಗೌಡರಂತ ಹೇಳ್ತಕ್ಕಂಥ ಸಮಾಜ ನಾವು. ನಮ್ಮ ನಮ್ಮ ಮನೆಗಳಿದೆ ಅಂತ ಹೇಳಿದ ಸಮಾಜ ನಮ್ದು. ದಯಮಾಡಿ ನೀವು ಬಂದಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ ನಾನು. ಕೊನೆಯದಾಗಿ ಹೇಳ್ತೇನೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ಅಹಿಂದ ಅಹಿಂದ ಅಂತ ನೀವು ಹೇಳ್ತಾ ಇದ್ರಿ. ಅಹಿಂದದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ನಮ್ಮನ್ನು ಪರಿಗಣಿಸಿ. ನಾವು ಬಹುಸಂಖ್ಯಾತರು, ನಾವು ಒಳ ಮೀಸಲಾತಿಯನ್ನು ನಾವು ಯಾರಿಗೆ ಅನ್ಯಾಯ ಮಾಡಂತ ಹೇಳೋದಿಲ್ಲ. ನಾವು ಬಹುಸಂಖ್ಯಾತರಿದ್ದೀವಿ, ನಮಗೆ ನ್ಯಾಯಯುತವಾಗಿ ನಮಗೆ ಕೊಡಿ.
ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು, ಈ ಹೋರಾಟ ಏನಿದೆ ಕೇವಲ ಒಂದು ಸಮುದಾಯದ ಹೋರಾಟ ಅಲ್ಲ. ಮಾದಿಗ ಸಮುದಾಯಕ್ಕಿಂತ ಹಿಂದೆ ಉಳಿದಂತ ಅಲೆಮಾರಿ ಸಮುದಾಯ ಇದೆ, ಅವರಿಗಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅವರಿಗಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮಗೆ ಏನ್ ಸವಲತ್ತುಗಳು ಸಿಗ್ತಾ ಇದೆಯೋ ಅಲೆಮಾರಿ ಜನಾಂಗಕ್ಕೆ ಆ ಸವಲತ್ತುಗಳು ಸಿಗ್ತಾ ಇಲ್ಲ. ಒಂದು ಕಸ್ಟಮೈಸ್ಡ್ ಫಾರ್ಮ್ ಗಳನ್ನು ಮಾಡಿ 15% ಇಂತಿಷ್ಟು ಪರ್ಸೆಂಟ್ ಈ ಜಾತಿಗೆ, ಇಂತಿಷ್ಟು ಪರ್ಸೆಂಟ್ ಈ ಜಾತಿಗೆ ಕೊಡಬೇಕು ಅಂತೇಳಿ ಒಳ ಮೀಸಲಾತಿ ಹೇಳ್ತದೆ. ಸುಪ್ರೀಂ ಕೋರ್ಟ್ ಹೇಳಿದೆ, ಎಲ್ಲ ವರದಿಗಳು ಹೇಳಿದವೆ. ಇಷ್ಟು ವರದಿಗಳು ಹೇಳಿದ ಮೇಲೂ ಸರ್ಕಾರ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಯಾವುದೇ ಜಾತಿಯನ್ನು ಮಾಡುವಂತಹ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಇದರಲ್ಲಿ ಅಡಗಿದೆ ಅಂತೇಳಿ ನನ್ಗನ್ಸ್ತದೆ. ಆದ್ದರಿಂದ ಸಹೋದರರೇ, ಈ ಒಂದು ಹೋರಾಟದಲ್ಲಿ ನಾವು ಯಾವ ರೀತಿಯಾಗಿ ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ, 30 ವರ್ಷ ಹಳೆಯ ಹೋರಾಟ ಇದು. ಇದರಲ್ಲಿ ಹಲವಾರು ಜನರು ತಮ್ಮ ಜನ ತನು ಮನ ಧನಗಳನ್ನು ಅರ್ಪಿಸಿ ಈ ಹೋರಾಟವನ್ನು ಈ ಮೇಲ್ಪಟ್ಟಕ್ಕೆ, ಈ ಹಂತಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಉತ್ತರ ಪ್ರದೇಶದ ದಲಿತ ನಾಯಕ ಆದಂತಹ ಕಾನ್ಶಿರಾಮ್ ಅವರು ಹೇಳ್ತಾರೆ, ಜಿಸ್ಕಿ ಜಿತನಿ ಸಂಖ್ಯಾ ಭಾರಿ ಉಸ್ಕಿ ಉತನಿ ಹಿಸ್ಸೆದಾರಿ ಭಾರಿ ಅಂತ ಹೇಳಿ. ಇವತ್ತು ಯಾರ ಜನಸಂಖ್ಯೆ ಎಷ್ಟಿದೆಯೋ ಅವರಿಗೆ ಅಷ್ಟು ಮೀಸಲಾತಿಯನ್ನು ಕೊಡ್ರಿ ಅಂತ ನಾವು ಹೇಳ್ತಾ ಇದ್ದೀವಿ. ಯಾರ ಜನಸಂಖ್ಯೆ ಎಷ್ಟಿದೆ ಅವ್ರು ಅಷ್ಟೇ ಕೊಡ್ರಿ ಅಂತ ನಾವು ಹೇಳ್ತಾ ಇದ್ದೀವಿ ಹೊರತಾಗಿ ನಾವು 5% ಇದ್ರೆ ನಮಗೆ 8% ಮೀಸಲಾತಿ ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ನಾವು 6% ಇದೀವಿ, ನಮಗೆ 6% ಮೀಸಲಾತಿಯನ್ನು ಕೊಡ್ರಿ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ತರ್ಕ, ನಮ್ಮ ನ್ಯಾಯಯುತವಾದಂತಹ ತರ್ಕ. ಆದ್ದರಿಂದ ಆದ್ದರಿಂದ ನಾವು ಹೇಳ್ಬೇಕಾಗ್ತದೆ, ಉಸೂಲೋಂ ಪರ್ ಆಂಚ್ ಆಯೆ ತೋ ಟಕರಾನಾ ಜರೂರಿ ಹೈ, ಅಗರ್ ಜಿಂದಾ ಹೋ ತೋ ಜಿಂದಾ ನಜರ್ ಆನಾ ಜರೂರಿ ಹೈ. ಇವತ್ತು ಬದುಕಿದೀವಿ, ಈ ಸಮಾಜದಲ್ಲಿ ನಾವು ಬದುಕಿದೀವಿ, ತಳ ಸಮುದಾಯಗಳ ಪರವಾಗಿ ನಾವು ನಿಲ್ತೀವಿ, ಸಾಮಾಜಿಕ ನ್ಯಾಯದ ಪರವಾಗಿ ನಿಲ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಮಾದಿಗರ ಹೆಗಲಿಗೆ ಹೆಗಲಿಗೆ ಕೊಟ್ಟು ಇವತ್ತು ಮುಸಲ್ಮಾನರು ನಿಲ್ತಾರೆ ಎಂಬ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಪ್ರತಿಭಟನೆಯಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ಐಕ್ಯ ಹೋರಾಟ ಸಮಿತಿಯ ಪ್ರಮುಖರಾದ ಜಯಪ್ರಕಾಶ್ ಕೋನಾಪುರ್ ಪೇಟೆ, Chandrashekhar Kurdi, Hanumesh Madlapur, Parashuram Bagalwad, Tayappa B Hosur, Prabhuraj Kudli, P Paramesh, P Ravikumar, Mookappa Kattimani, Bhaskar Jagli, Mallesh Jagli, P Praveen Kumar, Maresh Bhandari, Shankar Jagli, Ganesh Sangapur, Sundar Kapgal, Siddaram Nirmanvi ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನಾವೆಲ್ಲ ಹೇಳ್ತಿರ್ತೀವಿ, ಆದರೆ ರಾಜ್ಯದಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂತ ಯಾವ್ದಾದ್ರು ಜನಾಂಗ ಇದ್ರೆ ಅದು ಮಾದಿಗ ಜನಾಂಗ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ. ಎಲ್ಲ ನೀವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋಗ್ರಿ, ತಾಲೂಕದಲ್ಲಿ ಹೋಗ್ರಿ, ಜಿಲ್ಲೆಯಲ್ಲಿ ಹೋಗ್ರಿ, ಎಲ್ಲ ಕಡೆ ಈ ಜನಾಂಗ ಇರ್ತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಇವತ್ತು ಸುಪ್ರೀಂ ಕೋರ್ಟ್ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಇವತ್ತ ಅವರಿಗೆ ನ್ಯಾಯಯುತವಾಗಿ ಏನ್ ಸಿಗಬೇಕು ಆ ಒಂದು ಒಳ ಮೀಸಲಾತಿಯನ್ನ ಜಾರಿಗೊಳಿಸಕ್ಕೆ ಈಗಾಗಲೇ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ನಿರ್ದೇಶನ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾರೆ. ಆದ್ರೆ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಈ ತೀರ್ಪು ಬಂದಾಗ ಅವರು ಸಹ ಸ್ವಾಗತ ಮಾಡಿದ್ದಾರೆ ಅಂತೇಳಿ ನಮ್ಮ ಮುಖಂಡರು ಹೇಳ್ತಾ ಇದ್ದಾರೆ, ಮೂಕಪ್ಪ ಕಟ್ಟಿಮನಿಯವರು. ನಾವು ಸಹ ಅವರು ಹಿಂದುಳಿದ ಹೋರಾಟದಿಂದ ಬಂದವರು, ಅವ್ರ ಬಗ್ಗೆ ವಿಶೇಷವಾದ ಅಭಿಮಾನ ಸಹ ನಾವೆಲ್ಲ ಇಟ್ಕೊಂಡಿದ್ದೀವಿ, ಗೌರವವನ್ನು ಸಹ ಇಟ್ಕೊಂಡಿದ್ದೀವಿ. ಅವ್ರು ಖಂಡಿತವಾಗಿ ಇಷ್ಟೊತ್ತಿಗೆ ನೀವು ನಿಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ದುರ್ದೈವ ಇವತ್ತಿಗೂ ಆ ಬೇಡಿಕೆ ಈಡೇರ್ತಕ್ಕಂಥ ಕೆಲಸ ಆಗಿಲ್ಲ. ಇವತ್ತು ಒಳ ಮೀಸಲಾತಿಗಾಗಿ ಮೊಟ್ಟ ಮೊದಲಾಗಿ ಧ್ವನಿ ಎತ್ತಿದವರು ಯಾರಪ್ಪ? ವಿಶ್ವನಪ್ಪ ಜಗ್ಲಿಯವರೇ, ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ HD ದೇವೇಗೌಡರು ಒಳ ಮೀಸಲಾತಿಗಾಗಿ ಮೊಟ್ಟ ಮೊದಲಾಗಿ ಧ್ವನಿ ಎತ್ತಿದಂತ ಮಹಾನ್ ನಾಯಕ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.